ಅಲ್ಲ, ಏನೀಕಿ ಜ್ಯೋತಿ ಇಷ್ಟು ಜೋರು ಮಾಡಿ ಬಾಯಿನ ಹಲ್ಲ ಉದುರಿಸ್ತೀನಿ ಅನ್ನೋ ಲೆವೆಲಿಗೆ ಮಾತಾಡಿದ್ಲು. ಅಲ್ಲ, ಖರೇನ ಏನು ಹೊಡೆದು ಬಿಡ್ತಿದ್ಲೇನ ನನಗೆ? ಹಿಂಗಿದ್ರಾಗಲ್ಲ. ನನಗೆ ನೋಡಿದ್ರೆ ಏನು ತಲೆ ಬುಡನ ಅರ್ಥ ಆಗೋಲ್ದು ಈ ಕೆಲಸ. ಅವ ಎಲ್ಲೋದವ? ಏ ಗಿರೀಶ, ಗಿರೀಶ!
ಸರ್, ಕರೆದ್ರಾ?
ಈಗ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡೋದು ಎಲ್ಲರದು ಲಿಸ್ಟ್ ಅಲ್ಲ, ಹೆಸರ್ದು ಇದು. ಈಗ ಸ್ಯಾಲ್ರಿ ಕ್ರೆಡಿಟ್ ಮಾಡೋಕೆ ಅದೆಲ್ಲ ನಂಗೇನು ಗೊತ್ತಾಗೋಲ್ದಿದು. ಇದು ಹೆಂಗೆ ಈಗ ಏನು MS ವರ್ಡಿಗೆ ಹಾಕೋಬೇಕಾ? ಈ ಹೆಂಗೆ ಏನು ಸಾಫ್ಟ್ವೇರ್ ಏನಾರ ಐತಾ ಇದಕ್ಕೆ?
ಇಲ್ಲ ಸರ್, ಆ ಥರ ಏನಿಲ್ಲ. ನೀವು ಅದು ಸಾಫ್ಟ್ವೇರ್ ಐತಿ ನೋಡ್ರಿ. ಇದು ಈಗದು ಆಫೀಸ್ದಲ್ರಿ ಲ್ಯಾಪ್ಟಾಪು, ಅದ್ರೊಳಗೊಂದು ನಮ್ಮ ನಮ್ಮ ಕಂಪ್ನಿ ಹೆಸರಲ್ಲೇ ಒಂದು ಐತಿ, ನಮ್ದು ಫ್ಯಾಕ್ಟ್ರಿ ಹೆಸರಲ್ಲೇ. ಅದನ್ನ ಓಪನ್ ಮಾಡ್ರಿ, ಅದ್ರೊಳಗೆಲ್ಲ ಆಲ್ರೆಡಿ ಇರೋದೈತಿ. ನೀವೇನಿಲ್ಲ, ಅದು ಕಾಪಿ ಮಾಡಿ ಪೇಸ್ಟ್ ಮಾಡಿಬಿಟ್ಟು ಎಂಟರ್ ಹೊಟ್ಬಿಟ್ಟು ಎಂಟರ್ ಹೊಡೆದ್ರೆ ಅವ್ರ ಅಕೌಂಟಿಗೆ ಅದು ಹೋಗ್ಬಿಡುತ್ತೆ. ಅದು ಆಲ್ರೆಡಿ ಅದು ಆ್ಯಪ್ ರೀ, ಅದು ಎಲ್ಲ ಸಾಫ್ಟ್ವೇರ್ ಅದು ರೆಡಿ ಇರೋದೈತಿ. ನಮ್ದು ವೆಬ್ಸೈಟ್ ಎಲ್ಲ ಮಾಡಿ ಕೊಟ್ರಲ್ರಿ ಅವಾಗ ವಿನಯ್ ಅವರು. ನೀವೇನು ಜಾಸ್ತಿ ಏನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹೌದಾ? ಆಯಿತು, ಒಂದ್ಸರಿ ಬನ್ನಿ ಇಲ್ಲಿ, ಮಾಡಿ ತೋರಿಸಿ ಅದು ಹೆಂಗಂತೇಳಿ. ನಂಗೆ ಗೊತ್ತಾಗೋಲ್ದಾಗಿತ್ತದು.
ಒಂದು ನಿಮಿಷ ಸರ್, ನಾನೆಲ್ಲ ಲಿಸ್ಟ್ ಔಟ್ ಮಾಡ್ತಿದ್ದೆ, ಸ್ಟಾಕ್ ಎಲ್ಲ ಇಷ್ಟೈತಿ ಅಂತ ಹೇಳಿ. 2 ಮಿನಿಟ್ಸ್ ಕೊಡ್ತೀರಿ ಸರ್, ಬಂದ್ಬಿಡ್ತೀನಿ, ಅದು ಮುಗಿಸಿ ಕೆಲಸ.
ಹೌದಾ? ಹ್ಞೂ, ಸರಿ ಆಯ್ತು, ಲಘು ಹೋರಿ, ಲಘು ಬರ್ರಿ. ಅದೇನು ಲಿಷ್ಟ, ಅದೇನು ಸಾಫ್ಟ್ವೇರ, ಏನು ಅರ್ಥನ ಆಗ್ವಲ್ದು. ಸುಮ್ಮನೆ ಲೀಗಲ್ ಅಡ್ವೈಸರ್ ಆಗಿ ಇರ್ತೀನಿ ಅಂದಿದ್ರೆ ಚಲೋ ಇತ್ತು. ಈ ಕೆದಾಳಲ್ಲಿಕ್ ನನ್ನ ಹೆಂಡತಿ ಸೂಪರ್ವೈಸರ್ ಆಗೇ ಮಾಡಬೇಕು ಅಂತ ಹೇಳಿ ಹೇಳಿ, ಅಯ್ಯೋ, ಲೀಗಲ್ ಅಡ್ವೈಸರ್ ಆಗಿದ್ರ ಏನೋ ಓದಿದ್ದು ಗೊತ್ತಿತ್ತು, ಮಾಡ್ಬೋದಿತ್ತು ಏನೋ ಕೆಲಸ. ತಲೆ ಅರ್ಥ ಆಗೋಲ್ದು, ಬುಡ ಅರ್ಥ ಆಗೋಲ್ದು.
ರಾಘು.
ಮಾವ, ಯಾಕೆ ಮಾವ ಡಲ್ಲ ಕೂತೀರಿ? ಆಮೇಲೆ ನೀವೇನು ಇಲ್ಲಿ? ನೀವು ಲೀಗಲ್ ಅಡ್ವೈಸರ್ ಅಂತ ಹೇಳಿದ್ರಲ್ಲ ಅಪ್ಪ, ನೀವ್ಯಾಕೆ ಸೂಪರ್ವೈಸರ್ ಶರಣಪ್ಪರ ಜಾಗದಾಗದಿರಿ? ಜಾನು, ಅಣ್ಣ, ನೀವೇನು ಆಫೀಸ್ ಒಳಗ?
ಅಲ್ಲ, ನೀವು ಮೂರು ಮಂದಿ ಯಾಕೆ ಬಂದ್ರಿ ಆಫೀಸಿಗೆ? ಆ ಜ್ಯೋತಿ, ನೀನು ಯಾಕೆ ಬಂದಿ? ಜಾನು, ನೀನು ಬಂದಿದಿ ಯಾಕ?
ಏನಿಲ್ಲ ಏನಿಲ್ಲ, ನೀವು ಮೂರು ಮಂದಿ ಗಾಬರಿ ಆಗಂಥದ್ದು ಏನೂ ಇಲ್ಲ. ಅಪ್ಪನ ಫೋನ್ ಮಾಡಿ ಎಲ್ರಿಗೂ ಬರಕ್ ಹೇಳಿದ್ರು. ಅದೇನ ಕಂಪ್ನಿ ನಾವು ಒಂದು ಬೇರೆದು ಎಕ್ಸ್ಟೆಂಡ್ ಮಾಡಕತ್ತಿದ್ವಲ್ಲ, ಈಗ ಇದು ಗಾರ್ಮೆಂಟ್ ಫ್ಯಾಕ್ಟ್ರಿ ಇತ್ತು ನಮ್ದು, ಈಗ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಮಾಡಬೇಕು ಅಂತ ಹೇಳಿ ಮ್ಯಾನುಫ್ಯಾಕ್ಚರ್ ಮತ್ತು ಎಲ್ಲ ನಾವ ಸ್ಟಿಚ್ ಮಾಡೋದು ಮಾಡೋಣ ಅಂದ್ರಪ್ಪ. ಅದಕ್ಕೋಸ್ಕರ <clears throat> ಮೂರು ಮಕ್ಕಳದು ಸೈನ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನ ಜ್ಯೋತಿನೂ ಕರೆಸ್ದೆ, ಜಾನುನು ಕರೆಸ್ದೆ ಅಷ್ಟ.
ಹೌದಾ? ಅದಕ್ಕೆ ಎಲ್ಲರೂ ಇಲ್ಲೇ ಅದೀವಿ. ಹಾಂ, ನಂದು ಸಹಿ ಬೇಕಾಗುತ್ತೆ ಅನ್ಸುತ್ತಲ್ಲ?
ನಿಮ್ದಾ? ನಿಮ್ದು ಯಾಕೆ ಬೇಕು ಸೈನು?
ಇಲ್ಲ ರಾಘು, ನಿಮ್ದೇನು ಸೈನ್ ಬೇಕಾಗಿಲ್ಲ. ಯಾಕಂದ್ರ ಇದೆಲ್ಲ ಅಪ್ಪನ ಆಸ್ತಿ. ಅಂದ್ರೆ ಈಗ ಈ ಫ್ಯಾಕ್ಟ್ರಿ ಹೊಸ ತಗೋತಾ ಇರೋದನ್ನ ಏನು ನಮ್ಮ ಯಾರ ಹೆಸರಿಗೂ ತೊಗೊಳಕತ್ತಿಲ್ಲ ಅಪ್ಪ, ಎಲ್ಲ ಅವ್ರ ಹೆಸರಲ್ಲೇ ಮಾಡ್ಕೊಳಕತ್ತಾರ.
ನಮಗದು ಅವ್ರದ್ದು ಎಲ್ಲ ಬೇಕು. ನಾವು ಈಗ ಪಾರ್ಟ್ನರ್ ಆಗಿರ್ತೀವಿ ಮೂರು ಮಂದಿ ಅಷ್ಟ. ಆ ಥರ ಅವ್ರದ್ದು ತೇರಿ. ಅದು ಅಪ್ಪನ ಥೇರಿನ ಬ್ಯಾರೆ, ಸೈನ್ ಮಾಡಕ್ ಕರ್ಸಾರ, ನಾವು ಸೈನ್ ಮಾಡ್ತೀವಿ ಅಷ್ಟೆ.
ಓ ಹೌದಾ? ಹ್ಞೂ, ಆಯ್ತಾಯ್ತು.
ಜಾನು, ಆರಾಮದಿಯಮ್ಮ? ಹ್ಞೂ ಅಕ್ಕ, ಆರಾಮದೀನಿ. ನೀ ಆರಾಮದಿಯಾ? ಮಾವ, ನೀವು ಆರಾಮದೀರಿ?
ಅಂದ್ರ ನಾನು ಮತ್ತು ವಿನಯನ್ ಹೆಂಡತಿ ಅಂಟೆ ಕುಂಟೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಮಾಡ್ತೀನಿ. ಎಲ್ಲಿ ಬತ್ತಿ ಇಡ್ಬೇಕೋ ಅಲ್ಲಿಟ್ರೆ ತಂದೆ ಮಕ್ಳಿಗೆ ಸರೀಗೆ ಬರುತ್ತೆ. ನನ್ನನ್ನು ಸೂಪರ್ವೈಸರ್ ಕೆಲಸ ಮಾಡಕ್ಕೆ ಹಚ್ತೀರಾ? ತೋರಿಸ್ತೀನಿ ನಾನು ಏನಂತ ಹೇಳಿ. ಆಕೆ ಗೊತ್ತಾ ಇಲ್ಲ ಅನ್ಸತ್ತಾ ವಿನಯನ್ ಹೆಂಡತಿಗೆ ಪಾಪ.
ರಾಘು, ಜಾನು ಏನ ಕೇಳಕತ್ತಾಳ, ಏನ್ ಯೋಚನೆ ಮಾಡತ್ತಿ?
ಇಲ್ಲ ಇಲ್ಲ ಜಾನು, ಆರಾಮದೀನಿ. ಅದ ಇದು ಹೊಸದಲ್ಲ ಎಲ್ಲ ಕೆಲಸ ನಂಗೆ. ನಿಮ್ಮ ಅಕ್ಕನ ಹಠ ಅವ, ನಾ ಸೂಪರ್ವೈಸರ್ ಕೆಲಸನೇ ಮಾಡ್ಬೇಕಂತ, ಲೀಗಲ್ ಅಡ್ವೈಸರ್ ಆಗಿ ಬ್ಯಾಡ ಅಂತ. ಯಾಕಂದ್ರೆ ಅವ್ರು ಯಾರೋ ಅದಾರಂತ ಆಗಲೇ ಒಬ್ರು ಯಾರೋ ಸೀನಿಯರ್ ಅಡ್ವೈಸರು, ಅದಕ್ಕೆ ಬೇಡ ಅಂತ ಹೇಳಿದ್ಲು. ಅದಕ್ಕೆ ಸೂಪರ್ವೈಸರ್ ಶರಣಪ್ಪ ಅವ್ರಿಗೆ ಪ್ರಮೋಷನ್ ಕೊಟ್ಟು ಅವ್ರಿಗೇನೋ ಮಾಡ್ಯಾಳ, ಮ್ಯಾನೇಜರು, ಜನರಲ್ ಮ್ಯಾನೇಜರು, ಬ್ರಾಂಚ್ ಮ್ಯಾನೇಜರು ಮಾಡ್ಯಾಳ ಏನೋ, ಒಟ್ಟು BM ಏನೋ ಮಾಡ್ಯಾಳ. ಮಾಡಿ ನನ್ನನ್ನು ಸೂಪರ್ವೈಸರ್ ಕೆಲ್ಸಕ್ಕೆ ಹಾಕ್ಯಾಳ ನೋಡವ.
ಅಲ್ಲಕ್ಕ, ಯಾಕಕ್ಕ ಕೊನೆಗೆ ಜೂನಿಯರ್ ಅಡ್ವೈಸರ್ ಆಗೋರು ಇರ್ತಿದ್ರಲ್ಲ ಮಾವ, ಸೂಪರ್ವೈಸರ್ಗೆ ಯಾಕೆ ಹಾಕ್ದಿ? <laughs> ಜಾನು, ಬೇಜಾರಾಗ್ಬೇಡ. ಏನು ಹಿಂಗಂತ ಅಳ್ಳೋಡು ನಮ್ಮ ಅಕ್ಕ ಅಂತ ಹೇಳಿ. ಎಲ್ಲಾನು ಕಲಿಬೇಕಲ್ಲ. ಬರೀ ಅಡ್ವೈಸರ್ ಆದ್ರೆ ನಾಳೆ ಏನಾರು ಒಂಚೂರು ತಗೋಬೇಕು ಇನಿಷಿಯೇಟ್ ಅಂದಾಗ, ನಮ್ಮ ಫ್ಯಾಕ್ಟ್ರಿನ ಅವರ ನೋಡ್ಕೊಳ್ಳೋ ಪರಿಸ್ಥಿತಿ ಬಂದಾಗ ಎಲ್ಲಾನು ಗೊತ್ತಿರ್ಬೇಕಲ್ಲ ನಿಮ್ಮ ಮಾವಗ. ಆ ಇದ್ರೊಳಗೆ ನಾನು ಆ ಥರ ಹೇಳಿನಮ್ಮ. ನಿಮ್ಮ ಬಾವ ಹಂಗ ಏನಾನ ಕಂಪ್ಲೇಂಟ್ ಮಾಡ್ತಾರ, ನೀ ಅದ್ರದ್ದೆಲ್ಲ ತಲೆ ಕೆಡ್ಸ್ಕೊಬೇಡ. ಬಾ, ಅಪ್ಪನ ಮೀಟಾಗಿ ಬರೋಣ. ಹ್ಞೂ, ಬಾ ಅಕ್ಕ.
ಜ್ಯೋತಿ.
ಯಾಕ್ರಿ, ಏನಾತ?
ಅಲ್ಲ ಜ್ಯೋತಿ, ನಂಗೆ ಏನೋ ಅರ್ಥನ ಆಗೋಲ್ದಿದು. ನಂಗೆ ಗೊತ್ತಿಲ್ದರ ಕೆಲಸ ಮಾಡು ಮಾಡು ಅಂದ್ರೆ ಹೆಂಗೆ ಜ್ಯೋತಿ? ಸ್ವಲ್ಪ ಹೇಳಿ ನೀನಾ. ಬ್ಯಾಡ ಜ್ಯೋತಿ, ನಾನು ಅದ ಹೇಳಿದ್ಲು ನಿಮ್ಮ ತಂಗಿ, ಜೂನಿಯರ್ ಅಡ್ವೈಸರ್ ಆಗಿರೋ ಇರ್ತೀನಿ ಬಿಡು ಪ್ಲೀಸ್.
ಕೆಲಸ ಕಲ್ತ್ಕೊಳ್ರಿ ಶ್ರದ್ಧೆಯಿಂದ.
ಓ ಮೇಡಮ್ ಅವರ, ಆರಾಮದಿರಿ?
ಗಿರೀಶಣ್ಣ, ಏನಣ್ಣ ಅದು ಮೇಡಮ್ ಅಂತ ಹೇಳಿ? ಮೇಡಮ್ ಅಂತ ಏನು ಕರೆಯೋದು ಬೇಡ, ಬರೀ ಜ್ಯೋತಿ ಏನ್ರಿ ಸಾಕು. ಅಲ್ಲಣ್ಣ, ನೀವೇನಣ್ಣ ತೀರಾ ಮುಜುಗರ ಮಾಡ್ತೀರಿ ನಂಗೆ.
ಆದ್ರೂ ಏನ ಅನ್ನವ, ಇದು ಆಫೀಸ್ ಅಲ್ಲವ. ನೀ ಎಷ್ಟು ಮಾಡಿದ್ರು ಮೇಡಮ್ ಅಂತ ನೀನು ಕರಿಯೋದು ನನ್ನ ಧರ್ಮ. ಹಂಗಂಗೆ ಮೇಡಮ್ ಅಂತ ಕರಿತೀನಿ. ಆರಾಮದೇನಮ್ಮ?
ಹ್ಞೂ ಅಣ್ಣ, ನಾ ಆರಾಮದೀನಿ. ನೀವು?
ನಾ ಆರಾಮದೀನಿ.
ಏನಣ್ಣ, ನಿಮ್ಮ ಹೊಸ ಸೂಪರ್ವೈಸರ್ ಎಲ್ಲ ಕೆಲಸ ಕಲಿಯಾಕತ್ತಾರನ? ಏನಾರ ಹೇಳ್ತಾರ?
ಗೊತ್ತಾಗಲ್ಲ ಅಂತಾರಮ್ಮ. ಅದ ಹೇಳ್ಕೊಡಕ್ ಬಾ ಅಂದ್ರು. ನಾನೆಲ್ಲ ಅದೇನೇನೋ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ, ಹೇಳ್ಕೊಡಕತ್ತಿದ್ದೆ. ಆಮೇಲೆ ಇಲ್ಲಿ ಫ್ಯಾನ್ ಇತ್ತಲ್ಲ, ಅದು ತಿರುಗಲ್ದಾಗಿತ್ತು, ಅಂದ್ರೆ ಸ್ಲೋ ಇತ್ತು. ಏನೋ ಭಾಳ ಶೆಕೆ ಆಗುತ್ತ, ಅದಕ್ಕೆ AC ಹಾಕ್ಸು ಅಂತ ಹೇಳಿದ್ರು. ಅವರು ಬಂದಿದ್ರು, ಅದೆಲ್ಲ ಕೆಟ್ಲಾಗ್ ತೊಗೊಂಡ್ ಬಂದಿದ್ರು, ಕೊಟೇಶನ್ ತಗೊಂಡು. ಅದ ತೋರ್ಸೋಣ ಅಂತ ಬಂದೆ ಇವ್ರಿಗೆ, ರಾಘು ಅವ್ರಿಗೆ.
ಏನ?
ಎಸಿನ? ಇಲ್ಲಿ ಮೊದ್ಲಿಂದಾನು ಫ್ಯಾನ್ ಐತ್ ಹೌದಿಲ್ಲ? ಅದೇ ಇವಾಗ MD office ಮತ್ತೆ ಚೇರ್ಮನ್ ಆಫೀಸಿಗೆ ಅಷ್ಟೇ ಎಸಿ ಇರೋದಲ್ಲ. ಆಮೇಲೆ ಎಂಪ್ಲಾಯ್ಗಳೆಲ್ಲ ಅಲ್ಲಿ ಕೆಲಸ ಮಾಡ್ತಾರಲ್ಲ ಬಟ್ಟೆ ಹೊಲೆ ಜಾಗದಾಗ, ಅಲ್ಲಷ್ಟೇ ಅಲ್ಲ ಇರೋದು. ಇಲ್ಲೇನೀಗ ಹೊಸದಾಗಿದು? ಏನ್ ಬೇಕಾಗಿಲ್ಲ. ಸೂಪರ್ವೈಸರ್ಗೆ ಯಾವಾಗಿದ್ದ ರೂಮ್ ಸಪ್ರೇಟ್ ಕೊಟ್ಟಿರೋದ ಹೆಚ್ಚು ಅಂತದ್ರಾಗ ಮತ್ತೀಗ ಎಸಿ ಬೇರೆ ಏನು? ಬ್ಯಾಡ ಅಂತ ಹೇಳ್ರಿ. ನಾ ಎಲ್ಲ ಅಪ್ಪನ ಹತ್ರ ಮಾತಾಡ್ತೀನಿ. ಗಿರೀಶಣ್ಣ, ತಗೊಂಡೋಗಿ ಕೇಳ್ರಿ ಎಲ್ಲಾನು. ಪಾಪ ಆ ಥರ ಏನಾರು ಇದ್ರೆ ಅವ್ರಿಗೆ ತಪ್ಪಾಯ್ತಂತ ಕೇಳ್ರಿ. ಇನ್ನೊಂದ್ಸರಿ ಹಂಗೇನ್ರ ಇದ್ರೆ ನಾವು ಹೇಳ್ತೀವಿ ಅಂತ ಹೇಳಿ ಅವ್ರಿಗೊಂದು ಸಾರಿ ಕೇಳಿ ವಾಪಸ್ ಕಳಿಸ್ರಿ ಎಸಿನ. ಏನಣ್ಣ ನೀವು?
ಇಲ್ಲ ಇಲ್ಲ, ಎಸಿ ಅಂತ ತಗೊಂಬಂದಿಲ್ಲ. ಜಸ್ಟ್ ಕೆಟ್ಲಾಗು ಮತ್ತು ಕೊಟೇಶನ್ ಅಷ್ಟ. ನಾವೊಂದು ಎರಡು ಮೂರು ಅವರು ಕೆಟ್ಲಾಗ್ಗಳು ಸೆಲೆಕ್ಟ್ ಮಾಡಿದ್ರೆ ಅದ್ರ ಕೊಟೇಶನ್ ಕೊಟ್ಟೋಗ್ತಾರೆ ಅವರು. ಲ್ಯಾಪ್ಟಾಪ್ ಎಲ್ಲ ಪ್ರಿಂಟರ್ ಇಲ್ಲೇ ಇರುತ್ತಲ್ಲ, ಪ್ರಿಂಟ್ ಮಾಡಿ ಕೊಟೇಶನ್ ಕೊಟ್ಟೋಗ್ತಾರೆ.
ಹೋ, ಹಂಗಂದ್ರೆ ಒಳ್ಳೇದಾಯ್ತು. ಆಯ್ತಣ್ಣ, ಸರಿ. ಬೇಡ ಅಂತ ಹೇಳೋಣ. ಆ ಫ್ಯಾನ್ ಬಿಚ್ಚಿದ್ರಲ್ಲ, ಅದು ವಾಪಸ್ ಕರ್ಕೊಂಬಂದು ಫಿಟ್ ಮಾಡಕ್ಕೆ ಹೇಳು ಅಷ್ಟೇ.
ಜ್ಯೋತಿ, ನೀ ಜಾಸ್ತಿ ಮಾಡಾಕತ್ತಿದ್ದಿ ಖರೇನಾ, ಭಾಳ ಶೆಕೆ ಆಗತ್ತಿದು.
ಅಯ್ಯೋ ಅಲ್ರಿ, ನೂರಾರು ಕೆಲ್ಸಗಾರ ಕೆಲಸ ಮಾಡ್ತಾರ, ಅವ್ರಿಗಾಗ್ದಿರೋ ಕೆಲಸ ನಿಮಗೇನು? ಆ ನೋಡ್ರಿ, ಅಪ್ಪಗ್ ಗೊತ್ತೈತಿ ಎಲ್ಲಿ ಎಸಿ ಹಾಕ್ಸ್ಬೇಕು, ಎಲ್ಲಿ ಎಸಿ ಹಾಕ್ಸ್ಬಾರ್ದು ಅನ್ನೋದು. ವೆಂಟಿಲೇಷನ್ ಇಲ್ದಿರೋ ಜಾಗದಾಗ ಎಸಿ ಹಾಕ್ಸಾರ, ಯಾಕಂದ್ರೆ ತಗಡು ಐತಲ್ಲ ಹೊರಗ, ಕುತ್ಕೊಳಕ್ ಆಗಲ್ಲ ಪಾಪ ವರ್ಕರ್ಗೆ ಅಂತ ಹೇಳಿ ಅಲ್ಲೆಲ್ಲ ಎಸಿ ಹಾಕ್ಸಾರ, ಅದು ನ್ಯಾಯ. ಇಲ್ಲಿ ಆರಾಮಾಗಿ ನೆಳ್ಳಾಗ ನೀವು ಇದ್ರ ರೂಮ್ನಾಗ ಕೂತೀರಿ, RCC ರೂಮ್ನಾಗ. ಆಮೇಲೆ ಇಷ್ಟು ಎರಡೆರಡು ದೊಡ್ಡ ದೊಡ್ಡ ಕಿಟಕಿದಾವು ಅಂತದ್ರಾಗ ನೀವು ಫ್ಯಾನ್ ಬೇಡ ಅಂದ್ರೆ ಅದೇಂಗ ನಿಮ್ಗದು? ಇದು ಈ ಫ್ಯಾನ್ ಬೇಡ, ಆಯ್ತು, ಹೆಂಗು ಬಿಚ್ಚಾರಲ್ಲ, ನಿಮ್ಗೆ ಸ್ಟ್ಯಾಂಡಿಂಗ್ ಫ್ಯಾನ್ ತರಿಸಿ ಹಾಕಕ್ಕೆ ಹೇಳ್ತೀನಿ. ಹೊರಗೆ ಅದಾವಲ್ಲಿ ಆ ಕಡೆಗೆ. ಗಿರೀಶಣ್ಣ.
ಹೇಳಮ್ಮ.
ಅಣ್ಣ, ಅಲ್ಲಿ ಸ್ಟ್ಯಾಂಡಿಂಗ್ ಏನು ದೊಡ್ಡ ದೊಡ್ಡ ಅದಾವಲ್ಲ, ಅವ್ನು ತಂದು ಇಟ್ಬಿಟ್ರಣ್ಣ, ಅಲ್ಲಿ ಸರಿ ಹೋಗ್ತೈತಿ.
ಸರಿ ಅಮ್ಮ.
ಎಲ್ಲಿಗ್ರಿ ಹೊರಟ್ರಿ? ಇದನ್ನ ಹೇಳ್ಕೊಡು ಬರ್ರಿ ನೀವು.
ಓ ಅದಾ, ಅಲ್ಲ.
ರೀ, ಅವರು ನಿಮ್ಗಿಂತ ಸೀನಿಯರ್ ಈ ಆಫೀಸ್ನಾಗ. ಸರ್ ಅಂತ ಕರಿಯೋದು ನಿಮ್ಮ ಧರ್ಮ ಇರುತ್ತ, ಕರೀರಿ.
ಸಿಕ್ಕ ಸಿಕ್ಕ ಹಾದಿ ಬೀದಿಗೆ ಹೋಗೋರಿಗೆಲ್ಲ ಸರ್ ಅಂತ ಕರಿಯಕ್ಕೆ ನನಗೇನು ಹುಚ್ಚಿಡ್ದಿಲ್ಲ. ಗಿರೀಶ, ತೋರಿಸ್ತೀರಿಲ್ರಿ ನೀವು?
ಸಾರಿ ಸರ್, ಸಾರಿ, ತೋರಿಸ್ತೀನಿ. ಆ ಫೈಲ್ ಓಪನ್ ಮಾಡಿ, ನಮ್ಮ ಕಂಪ್ನಿ ಹೆಸರು ಐತಲ್ಲ, ಆ ಫೈಲ್ ಓಪನ್ ಮಾಡಿ sir. Good morning sir.
Good morning. Good morning ಮಾವ.
ಗುಡ್ ಮಾರ್ನಿಂಗ್ ಅಪ್ಪ.
ಎಲ್ಲ ಸೆಟ್ ಆತನಪ್ಪ ಹೊಸ ಕೆಲಸ? ಹಾಂ ಮಾವ, ಕಲಿಯಕತ್ತೀನಿ. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಪೂರಾ ಎಲ್ಲ ಹೊಸ್ತಲ್ಲ ಮಾವ. ನಾನೇನು ಮಾರ್ಕೆಟಿಂಗ್ ಓದಿರತ್ತಲ್ಲ ಏನಲ್ಲ, ನಂಗೆ ಹಂಗಾಗಿ ಸ್ವಲ್ಪ ಕಷ್ಟ ಆಕತೈತಿ. ಪರವಾಗಿಲ್ಲ ಮಾವ, ಕಲಿತೀನಿ.
ಹ್ಞೂನಪ್ಪ, ಕಲೀಲೇಬೇಕು. ಮೊದಲೇ ಸರಿ ನನ್ನ ಮಗಳು ಹಠ ಮಾಡಿ ಒಂದು ಯಾವುದೋ ಕೆಲಸ ಮಾಡಕತ್ತಾಳ. ನಾವು ಏನು ಹೇಳಿದ್ರು ಎಲ್ಲದಕ್ಕೂ ಎಸ್ ಎಸ್ ಅನ್ನ ಜ್ಯೋತಿ ಹಠ ಮಾಡಿ ನನ್ನ ಗಂಡ ಸೂಪರ್ವೈಸ್ ಕೆಲಸನೇ ಮಾಡಬೇಕು ಅಂತ ಹಠ ಮಾಡಿ ನೀನು ಸೂಪರ್ವೈಸ್ ಕೆಲ್ಸಕ್ಕೆ ಹಾಕಳಪ್ಪ. ಅದಕ್ಕೆ ಚಲೋತ್ನಂಗೆ ಕಲಿಯಪ್ಪ.
ಆಯ್ತು ಮಾವ.
ಗಿರೀಶ, ಸ್ವಲ್ಪ ಕರೆಕ್ಟಾಗೆಲ್ಲ ಹೇಳ್ಕೊಟ್ಬಿಡಪ್ಪ. ನೋಡು, ನಮ್ಮ ಹಳೆಯಂದ್ರಿಗೆ ಏನಂತಾರ ಅದೆಲ್ಲ ಅಚ್ಚುಕಟ್ಟಾಗಿ ಆಗಬೇಕು. ಅದೇನೋ ಎಸಿದಾಯ್ತಲ್ಲ, ಏನಾಯ್ತು? ಯಾಕೆ ಬರಲಿಲ್ಲ ಇನ್ನ? ಪಾಪ ಫ್ಯಾನು ಇಲ್ದ ಹೆಂಗೆ ಕುತ್ಕೋಬೇಕು ಅವರು?
ಪಾ.
ಓ, ಬಂದ್ಬಿಟ್ಟಿಯೇನ? ಬಾ, ಆರಾಮದಿಯಾ ಬಂಗಾರ?
ಹ್ಞೂಪ್ಪ, ನಾನು ಆರಾಮದೀನಿ. ನೀವು ಮನ್ಯಾಗ ಚಿಕ್ಕಮ್ಮರೆಲ್ಲ ಆರಾಮದಾರಪ್ಪ?
ಹ್ಞೂನಮ್ಮ, ನಾವು ಆರಾಮದೀವಿ.
ಅಪ್ಪ, ಅವ್ರೇನೋ AC ತರಿಸಿದ್ರು. ಅಂದ್ರೆ AC ತರಿಸಿರ್ಲಿಲ್ಲ, ಅದೇನೇನೋ ಕೊಟೇಶನ್ನು ಕ್ಯಾಟ್ಲಾಗು ಏನೋ ಅಂದ್ರು. ನಾನು ಬೇಡ ಅಂದಪ್ಪ. ಅವಶ್ಯಕತೆ ಇಲ್ಲ, ಏನು ಬೇಡಪ್ಪ.
ಆಯ್ತಮ್ಮ, ನೀ ಹೆಂಗೆ ಹೇಳ್ತೀಯ ಹಂಗ. ನೀನೇನೋ ಆಫೀಸಿಗೆ ಕೆಟ್ಟದ್ದಾಗ್ಲಿ ಅಂತ ಹೇಳ್ತೀಯಾ ಅಥವಾ ನಿನ್ ಗಂಡ ಕೆಟ್ಟದ್ದಾಗ್ಲಿ ಅಂತ ಹೇಳ್ತೀಯಾ? ಆಯ್ತಮ್ಮ, ಹಾಗೆ ಆಗ್ಲಿ. ಓ, ನೀನು ಬಂದೇನ ಜಾನು? ಹಾಂ ಅಪ್ಪ, ಜಾನುನು ಬಂದಾಳ. ಗಿರೀಶ್, ನೀ ಸ್ವಲ್ಪ ಹೊರಗಿರ್ತೀಯಪ್ಪ? Sure sir, sure.
ಅಪ್ಪ.
ಓ ಜಾನು, ಆರಾಮದಿಯಾ?
ಹಾ ಅಪ್ಪ, ನಾ ಆರಾಮದೀನಿ. ನೀವು ಚಿಕ್ಕಮ್ಮರು ಎಲ್ಲರೂ ಆರಾಮದೀರಾ?
ಹ್ಞೂನಮ್ಮ. ಈಗ ನೀನೇನು ಇವತ್ತು ಹೋಗಕ್ಕೆ ಹೋಗ್ಬೇಡ, ಬಾ ಮನೆಗೆ ಬಂದು ನಿಮ್ಮ ಚಿಕ್ಕಮ್ಮನೆಲ್ಲ ಮಾತಾಡ್ಸ್ಕೊಂಡು ಹೋಗುವಂತೆ ಅಂತ. ನಿಮ್ಮ ಈಕಿ ನಿಮ್ಮ ಗಂಗಾ ಚಿಕ್ಕಮ್ಮ ನಮ್ಮ ಮನ್ಯಾಗಿಲ್ಲವ, ಬೇಸರ ಮಾಡ್ಕೊಂಡು ಬ್ಯಾರ ಮನ್ಯಾಗ ಅದಾಳ.
ಅಪ್ಪ, ಒಂದು ವಿಷಯ ಹೇಳ್ಬೇಕಿತ್ತು ನಾನು. ಈಗ ನಾನ ಮನೆಗೆ ಬರಬೇಕು ಅನ್ಕೊಂಡೆ, ನೀವು ಅಷ್ಟಂತಲೇ ಫೋನ್ ಮಾಡಿ ಹಿಂಗೆ ಬಾ ಅಂದ್ರಲ್ಲ, ಬಂದೆ. ಪರವಾಗಿಲ್ಲ, ನಮ್ಮ ಮನೆಗೆ ಹೋಗಿ ಹೇಳ್ತೀನಪ್ಪ. ಅಪ್ಪ, ಇವತ್ತು ನಾನು, ಜಾನು, ಅಣ್ಣ, ಗಂಗಾ ಚಿಕ್ಕಮ್ಮ ಎಲ್ಲರೂ ಅಲ್ಲೇ ಊಟ ಮಾಡೋಣ್ರಪ್ಪ.
ಹೌದಪ್ಪ, ಅಲ್ಲೇ ಊಟ ಮಾಡೋಣಪ್ಪ. ನಾನು ನನ್ನ ಫ್ರೆಂಡ್ ಒಬ್ಬರನ್ನ ಕರ್ಕೊಂಬರ್ಬೇಕು ಅಂತ ಮಾಡೀನಿ, ಕರ್ಕೊಂಬರ್ಲಪ್ಪ? ಫ್ರೆಂಡಾ? ಯಾರವ? ಅದು ಅವ ಅಲ್ಲಪ್ಪ, ಅವಳು ನನ್ನ ಕ್ಲಾಸ್ಮೇಟು. ನಾ ಹೇಳ್ತೀನಿ ನಿಂಗೆಲ್ಲ. ಈಗ ನೀ ನಮ್ಮನ್ನೆಲ್ಲ ಕರ್ಸಿದ್ದೇನು ಉದ್ದೇಶಪ್ಪ? ಅದಕ್ಕೋಸ್ಕರ ಬಂದ್ವಿ. ಏನಿಲ್ಲ, ಇಷ್ಟು ದಿನ ಬರೀ ಗಾರ್ಮೆಂಟ್ ಇತ್ತಲ್ಲ ನಮ್ಮದು, ಇನ್ಮೇಲೆ ಮ್ಯಾನುಫ್ಯಾಕ್ಚರ್ದು ಇಲ್ಲೇ ಮಾಡ್ಕೊಂಡು ಆಮೇಲೆ ನಾವೆಲ್ಲ ಸ್ಟಿಚ್ ಮಾಡಿ ಎಕ್ಸ್ಪೋರ್ಟ್ ಮಾಡೋದು ಅಂತ ಆಯ್ತು. ಈಗ ಅದಕ್ಕಾದ ರಿಲೇಟೆಡ್ ಎಲ್ಲ ಏನೇನು ಪ್ಲಾಂಟ್ ಎಲ್ಲೆಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಇತ್ತು. ಅದಕ್ಕೆ ನಾ ಅದನ್ನೆಲ್ಲ ಬೋರ್ಡ್ ಜೊತೆಗೆ ಮಾಡೀನಿ. ನಿಮ್ಮ ಮೂರು ಮಂದಿನೂ ನಾನು ಪಾರ್ಟ್ನರಾಗಿ ತೊಗೊಳಕತ್ತೀನಿ. ಅದಕ್ಕೋಸ್ಕರ ನಿಮ್ದು ಒಂದೊಂದು ಸ್ವಲ್ಪ ಎಲ್ಲ ಡಾಕ್ಯುಮೆಂಟ್ಸಿಗೆ ಸೈನ್ ಬೇಕಾಗಿತ್ತು. ನಾನು ಇವ್ರಿಗೆ ಹೇಳೀನಿ ಎಲ್ಲ, ಗಿರೀಶ್ ಅವ್ರಿಗೆ. ಅವರೆಲ್ಲ ನಿಮ್ಗೆ ಹೇಳ್ತಾರೆ ಎಲ್ಲಿ ಸೈನ್ ಮಾಡೋದಂತೇಳಿ. ಮಾಡಿರಿ, ಮಾಡಿ ಎಲ್ಲ ರೆಡಿ ಮಾಡಿರಿ, ನಾವು ಹೋಗೋಣ ಮನೆಗೆ ಹಾಗಾದ್ರೆ. ಹ್ಞೂ ಸರಿಯಪ್ಪ, ಹಾಗೆ ಮಾಡೋಣ. ಹೆಂಗದಾಳಪ್ಪ ಈಗರ ಗೌರಿ, ಆರಾಮದಾಳ? ಏನು ಕೇಳ್ತೀಯಪ್ಪ, ಆರಾಮಂದ್ರ ತೀರಾ ಆರಾಮದಾಳ. ಇನ್ ಯಾರು ಕಾಟ ಐತಿ ಇತ್ಲಕ್ ಸರಿ ಅನ್ನಕ್ಕೂ ಯಾರು ಇಲ್ಲ ಮನ್ಯಾಗ. ನಾನು ಮನ್ಯಾಗಿರುದಿಲ್ಲ, ಆ ಕೊಬ್ಬೆಕೆ ರಾಣಿಗತೆ ಇಡೀ ಮನ್ಯಾಗ ಕೊಬ್ಬೆಕೆ ಉಳ್ಳಾಡ್ತಾಳ. ನೀವೇನ್ ಅನ್ಕೊಂಡ್ರಲ್ಲ ಅದಾಯ್ತಲ್ಲಪ್ಪ. ನಂಗೆ ಆ ವಿಷಯಕ್ಕೆ ನಿಮ್ಮ ಮ್ಯಾಲೆ ಸಿಟ್ಟಿರೋದಪ್ಪ, ಇನ್ನೇನಿಲ್ಲ. ನಾನು ಹೊರಗೆ ಹೋಗ್ಲೇನ್ರಿ ಮಾವರ? ಏನೋ ಪಾಪ ನೀವೆಲ್ಲ ಪರ್ಸ್ನಲ್ ಮಾತಾಡಕತ್ತೀರಿ.
ರೀ, ಅಪ್ಪ ಏನ್ ನಿಮ್ಮನ್ನ ಹೊರಗೆ ಹೋಗನ್ಲಿಲ್ಲಲ್ಲ. ಗಿರೀಶ್ ಅವ್ರು ಹೋಗ್ಲಿ ಹೊರಗ್ಲವ್ರು ಅಂತ ಹೇಳಿ ಅವ್ರನ್ನ ಹೊರಗೆ ಹೋಗಿ ಕೇಳಿದ್ರು. ಮನೆಯವ್ರಂತ ಅನ್ಕೊಂಡಾರ. ನೀವ್ಯಾಕೆ ಸುಮ್ಮನೆ ಇಲ್ದೇ ಇರೋದೆಲ್ಲ ನೀವೇ ಅನ್ಕೋತೀರಿ? ಸುಮ್ ಕುತ್ಕೊಳ್ರಿ, ನಿಮ್ ಕೆಲಸ ಏನಂತ ಅದಷ್ಟು ಮಾಡ್ರಿ.